ಇಲ್ಲಿ ನೋಡಿ, ಇವತ್ತು ಮಧ್ಯಾಹ್ನದ್ದು ಊಟದ್ದು ವಿಡಿಯೋ ಮಾಡಿದ್ದೀನಿ. ಮುದ್ದೆ, ಕುಂಬಳಕಾಯಿ ಖಾರದ ಕಾಯಿ, ಸೌತೆಕಾಯಿ ಮತ್ತು ಬೆಂಡೆಕಾಯಿ ಫ್ರೈ. ಈ ಕುಂಬಳಕಾಯಿ ಸಾರಿಗೆ ಫಸ್ಟು ಒಂದು 4 ಸ್ಪೂನಷ್ಟು ಕಾಯಿ ತುರಿ, ಫ್ರೆಶ್ ಕಾಯಿ ತುರಿ ಹಾಕ್ಕೋಬೇಕು. ಎಳ್ಳು 2 ಸ್ಪೂನ್ ಹಾಕ್ಕೋಬೇಕು. ಇದು ಮಸಾಲೆ ರುಬ್ಬೋಕೆ ಇದೆಲ್ಲ ರೆಡಿ ಮಾಡ್ಕೋಬೇಕು ಫಸ್ಟು. ಸಾಂಬಾರು ಪುಡಿ ಮಾಮೂಲಿ ಮನೇಲಿ ಸಾರಿಗೆ ಹಾಕ್ತೀವಲ್ಲ, ಆ ಸಾಂಬಾರು ಪುಡಿನೇ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಮತ್ತು ಟೊಮೊಟೊ ಒಂದು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಟೊಮೊಟೊ ಇಷ್ಟ ಇಲ್ಲ ಅಂದರೆ ಹಾಕ್ಕೊಳ್ದೇನೂ ಇರ್ಬೋದು, ಹುಳಿಯನ್ನೇ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡಿ, ಬೆಳ್ಳುಳ್ಳಿ ಸ್ವಲ್ಪ, ಆಮೇಲೆ ಕಡಲೆಪಪ್ಪು 2 ಸ್ಪೂನು. ಕಡಲೆಪಪ್ಪು ಜಾಗದಲ್ಲಿ ಗೋಡಂಬಿ ಹಾಕ್ಕೋಬೋದು, ಇಲ್ಲ ಕಡಲೆ ಬೀಜನೂ ಹಾಕ್ಕೋಬೋದು. ಹುಳಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಟೊಮೊಟೊ ಹುಳಿದು ಹಾಕಿದ್ದೀನಿ ಒಂದು, ಅದು ನೋಡ್ಕೊಂಡು ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದು ಮೆತ್ತಗೆ ರುಬ್ಬಿಟ್ಕೋಬೇಕು. ಈ ಮಸಾಲೆ ರೆಡಿಯಾಗಿ ಮತ್ತು ಒಂದು ಈರುಳ್ಳಿ, ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗ ಆಗೋಗುತ್ತೆ. ಈ ಸಾಂಬಾರಂತೂ ಸಖತ್ತಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಇಂಗು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಕರಿಬೇವು ಹಾಕ್ಕೊಂಡು ದೊಡ್ಡ ದೊಡ್ಡದಾಗೆ ಕಟ್ ಮಾಡಿಕೊಂಡು ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಇದು ಫ್ರೈ ಆದಮೇಲೆ ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡು ಕುಂಬಳಕಾಯಿ ಹಾಕ್ಕೋಬೇಕು. ಇದನ್ನು ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಈರುಳ್ಳಿ ಜೊತೆ ಫ್ರೈ ಮಾಡಿಬಿಟ್ಟು ಇವಾಗ ನಾವು ರುಬ್ಕೊಂಡಿದ್ದೀವಿ ನೋಡಿ, ಆ ಮಸಾಲೆ ಎಲ್ಲ ಹಾಕ್ಕೊಂಬಿಡಬೇಕು. ಎಷ್ಟು ಈಸಿ ಅಂದರೆ ಇದು, ಅಷ್ಟು ರುಚಿ ಇರುತ್ತೆ. ನೀವು ಯಾರನ್ನ ಮಾಡಿಲ್ಲ ಅಂದರೆ ಮಾಡ್ಕೊಂಬಿಡಿ. ಗುಂಬಳಕಾಯಿ ಕಾರಂಕಾಯಿ ಅಂತೀವಿ ನಾವು, ಗುಂಬಳಕಾಯಿ ಕಾರಂಕಾಯಿ ಸಖತ್ತಾಗಿರುತ್ತೆ ನೋಡಿ. ಬೇಳೆ ಹಾಕುವಷ್ಟಿಲ್ಲ, ಏನಿಲ್ಲ. ಈ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರ್ಗೆ ನೀರು ಹಾಕಿ ನಮ್ಗೆ ಯಾವ ಹದಕ್ಕೆ ಬೇಕಾದರೂ ಆ ಹದಕ್ಕೆ ನೀರು ಹಾಕ್ಕೊಂಡು ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಕೋಬೇಕು. ನಾನು ಬೆಲ್ಲನೂ ಒಂಚೂರು ಹಾಕ್ತಾಯಿದ್ದೀನಿ. ಈ ಕುಂಬಳಕಾಯಿ ಸಿಹಿ ಇರುತ್ತೆ ಅಂತ ಬೆಲ್ಲ ಮಿಸ್ ಮಾಡೋಂಗಿಲ್ಲ, ನಮ್ಗೆ ಅಭ್ಯಾಸ, ನೀವು ಬೇಕಾದ್ರೆ ಹಾಕ್ಕೊಬಿಡಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಎಲ್ಲ ಹಾಕ್ಬಿಟ್ಟಿದ್ದೀವಿ ನಾವು. ಈ ಕುಕ್ಕರ್ಗೆ ತುಂಬ ಮೆತ್ಕೊಂಡಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಕುದಿ ಕುದಿಸ್ತಾ ಇದ್ದೀನಿ ನಾನು. ಇದು ಆರಿದ ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳಿ, ಆಮೇಲೆ ಸರಿ ಹೋಗುತ್ತೆ. ಇದು ಬೆಂಡೆಕಾಯಿ ಫ್ರೈಗೆ ಬಾಣಲಿ ಇಟ್ಬಿಟ್ಟು ಸಾಸಿವೆ, ಎಣ್ಣೆ, ಸಾಸಿವೆ, ಇಂಗು ಇದು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವ ನೋಡಿ, ಚಿಪ್ಸ್ ಥರ, ಆ ಥರ ಕಟ್ ಮಾಡಿದ್ದೀನಿ. ಈ ಒಂದೊಂದು ಸರ್ತಿ ಒಂದೊಂದು ಡಿಸೈನ್ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳು ಹಾಕ್ತಾಯಿದ್ದೀನಿ. ಈ ಬೆಂಡೆಕಾಯಿ ಫ್ರಿಜ್ಜಲ್ಲಿ ಸ್ವಲ್ಪನೇ ಇತ್ತು, ಇನ್ನು ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟಾದರೆ ಅಷ್ಟು ಮಾಡಿಬಿಡೋಣ ಅಂತ. ಇದು ಒಂದೆರಡು ನಿಮಿಷ ಅಷ್ಟೇ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ. ಇದಕ್ಕೆ ನೋಡಿ ಸಾಂಬಾರು ಪೌಡ್ರೆ ಹಾಕ್ತಾಯಿದ್ದೀನಿ ನಾನು.
ಚಿಲ್ಲಿ ಪೌಡ್ರ್ ಹಾಕಲಿಲ್ಲ, ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಕೂಡ ಹಾಕ್ಬಿಟ್ಟಿದ್ದೀವಲ್ಲ, ಇದು ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಒಂದು ಸ್ವಲ್ಪ ಕಡಲೆ ಹಿಟ್ಟಿನ ಪುಡಿ ಹಾಕ್ತೀನಿ ಲಾಸ್ಟಲ್ಲಿ, ತುಂಬ ರುಚಿ ಬರುತ್ತೆ. ಇದು ನೋಡಿ, ಬೆಂಡೆಕಾಯಿ ಫ್ರೈ ಆದಮೇಲೆ ಈರುಳ್ಳಿ ಒಂದೊಂದು ಲೇಯರು ಹಿಂಗೆ ತೆಗೆದುಬಿಟ್ಟು ಹಾಕಿ, ಅದು ಸ್ವಲ್ಪ ಹಸಿ ಹಸಿನೇ ಇರಲಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇವಾಗ ಚಟ್ನಿ ಪುಡಿ ಇದ್ದರೂ ಹಾಕ್ಕೊಳ್ಳಿ ಕಡಲೆ ಪಪ್ಪಿಂದು, ಇಲ್ಲಾಂದರೆ ಬರೀ ಕಡಲೆ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ಕೋಬೋದು, ಇಲ್ಲ ಬೋಂಡ ಕಡಲೆ ಹಿಟ್ಟು ಹಾಕ್ಕೋಬೋದು. ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೆ. ಬೋಂಡ ಕಡಲೆ ಹಿಟ್ಟು ಹಾಕಿದರೆ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ ಆಗೋಯ್ತು, ರೆಡಿ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟಿದ್ದೀವಿ. ಇವಾಗ ಊಟದ ಟೈಮ್ ನೋಡಿ, ಈ ಬೆಂಡೆಕಾಯಿ ಫ್ರೈ ಇಷ್ಟೇ ಆಗಿದ್ದು, ಒಬ್ಬರು ತಿನ್ನೋಷ್ಟು. ನೋಡಿ, ಇದು ಬಡ್ಸ್ಕೊಂಬಿಟ್ಟು ಮುದ್ದೆ ಸಖತ್ತಾಗಿ ಬಂದಿತ್ತು, ಮೆತ್ತಗೆ. ನನಗೆ ಬಿಸಿ ಮುಟ್ಟೋಕ್ಕೆ ಆಗಿಲ್ಲ, ಸ್ವಲ್ಪ ನೈಸಾಗಿ ಬಂದಿಲ್ಲ, ಏನೋ ಅಂದ್ಕೋಬೇಡಿ. ಈ ಸೌತೆಕಾಯಿ ನೋಡಿ, ಸಣ್ಣದು ಎಳೆಯದು ಬರುತ್ತಲ್ಲ ಅದು. ಇದೂ ಇವತ್ತೆಲ್ಲ ಊಟ ತುಂಬ ಚೆನ್ನಾಗಿತ್ತು. ಈ ಬಡ್ಸ್ಕೊಂಡ್ಬಿಟ್ಟು ಮುದ್ದೆ ನೋಡಿ ಒಂಥರ ಗುಡ್ಗುಡ್ ಥರ ಇದೆ. ನೀವು ನೈಸಾಗಿಲ್ಲ ಅಂತೀರೇನೋ, ಕೈಯಲ್ಲಿ ಮುಟ್ಟೋಕ್ಕೆ ಆಗಿಲ್ಲ, ಏನೋ ಈ ಚಳಿಗೆ ಬಿಸಿ ಮುಟ್ಟಲಿಕ್ಕೆ ಆಗಲಿಲ್ಲ ಹಂಗೆ. ಇವಾಗ ಈ ಕುಂಬಳಕಾಯಿ ಸಾರು ಬಡಿಸ್ಕೊಂಡು ಒಂದೊಂದು ತುತ್ತು ಸಾರು ಅಷ್ಟು ಜಾಸ್ತಿ ಎತ್ಕೊಂಡು ಬಾಯಿಗಿಡಬೇಕು. ಮಧ್ಯೆ ಮಧ್ಯೆ ಒಂದೊಂದು ಬೆಂಡೆಕಾಯಿ ಈರುಳ್ಳಿ ಅದನ್ನೂ ಎತ್ತಿಟ್ಕೋಬೇಕು ನೋಡಿ, ಸಖತ್ ರುಚಿ ಬರುತ್ತೆ. ಈ ಸಾಂಬಾರು ಯಾರನ್ನ ಮಾಡೋದಾದರೆ ಮಾಡ್ತೀವಿ ಅಂತ ಹೇಳಿ ಕಾಮೆಂಟಲ್ಲಿ ಹೇಳಿ. ಈ ಇಷ್ಟ ಆಯ್ತಾದರೆ ಎಲ್ಲರೂ ಲೈಕ್ ಮಾಡಿ, ಎಲ್ಲರೂ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಅವೆಲ್ಲ ಮಾಡೋದ್ರಿಂದ ನಾನು ಕಷ್ಟಪಟ್ಟು ವೀಡಿಯೋ ಮಾಡೋದಕ್ಕೂ ಎಲ್ರಿಗೂ ಸೇರುತ್ತೆ, ಎಲ್ಲರೂ ಮಾಡ್ಕೋಬೋದು, ನನಗೂ ಉಪಯೋಗ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ಈ ಕುಂಬಳಕಾಯಿ ಕಾರದ ಕಾಯಿ ಅಂದರೆ ತುಂಬ ಇಷ್ಟ. ಲಾಸ್ಟ್ ಟೈಮ್ ಮಾಡಿದಾಗ ನಮ್ಮ ಸೊಸೆ ಅವ್ರ ಮನೆಗೆ ಹೋಗಿದ್ಲು, ಅವಾಗೂ ವೀಡಿಯೋ ಹಾಕಿದ್ದೆ. ಅದು ಇಷ್ಟ ಅಂತೆ, ಅದಕ್ಕೆ ಮತ್ತೆ ಮಾಡಿದೆ ನಾನು. ನೋಡಿ, ನಿಮಗೂ ಇಷ್ಟ ಆಗುತ್ತಲ್ಲ, ಬಾಯಿಗೆ ಇಡಬೇಕು ಆ ಎಳ್ಳಿನ ಘಮ ಎಲ್ಲ. ಎಲ್ಲರೂ ಲೈಕ್ ಶೇರ್.